ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಒಂದು ವಾರದಿಂದ ಯಾವುದೂ ವಿಡಿಯೋ ಮಾಡಲಿಲ್ಲ, ನನ್ನ ಕಣ್ಣು ಆಪ್ರೇಷನ್ ಇರೋದ್ರಿಂದ. ಆಯಿತಾ? ಇವಾಗ ಏನಾದರೂ ಒಂದು ವಿಷಯ ಹೇಳಬೇಕು ಅಂತ ಇದು ಮಾಡಿದ್ದೀನಿ. ನೀವು ಯಾಕೋ ನನ್ನ ವೀಡಿಯೋನೇ ನೋಡ್ತಾ ಇಲ್ಲ, ಸಪೋರ್ಟ್ ಮಾಡ್ತಾಯಿಲ್ಲ. ನಾನು ಬೆಳೆಯೋದು ನಿಮಗೆ ಇಷ್ಟ ಇದೆಯೋ ಇಲ್ವೋ ಗೊತ್ತಾಗಲಿಲ್ಲ. ನೀವು ಒಂದು ಲೈಕು ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನೊಂಚೂರು ಮುಂದೆ ಹೋಗ್ತೀನಿ. ಪ್ರತಿಯೊಬ್ಬರು ಈ ವಿಡಿಯೋ ನೋಡಿದವರು ಒಬ್ಬೊಬ್ಬರು ಒಂದೊಂದು ಮುಂದಕ್ಕೆ ಒತ್ತಿದ್ರೆ ಸಾಕು, ಇನ್ನೇನು ಕೇಳಿಸ್ ಕೇಳ ಹೇಳಲ್ಲ. ಅರ್ಥ ಆಯ್ತಾ? ಮತ್ತು ಇವತ್ತೇನಪ್ಪ ವಿಷಯ ತಗೊಂಬಂದಿದ್ದೀನಿ ಅಂದರೆ, ಸಿ ಎಮ್ ಸಿದ್ದರಾಮಯ್ಯನ ವಿರುದ್ಧವಾಗಿ ಒಂಬತ್ತು ಜನ ಚೆಲುವರಾಯಸ್ವಾಮಿ ಟೀಮ್ ಅಂತೇಳಿ ದಿಲ್ಲಿಗೆ ಹೋಗಿದ್ದಾರೆ. ಏನಕ್ಕೆ ಅಂದರೆ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಮಾಡಿ ಅಂತ. ದಿಲ್ಲಿಗೆ ಹೋದವರು ದಿಲ್ಲಿಲಿ ಹೋಗಿ ಯಾರನ್ನು ಭೇಟಿ ಆಗ್ತಾರೆ ಅಂತ ಯಾರು ಎಲ್ಲಿ ಏನು ಸುದ್ದಿ ಹೇಳಿಲ್ಲ. ಕಾರಣ ಏನಪ್ಪ ಹಂಗಂದರೆ, ಯಾಕೆ ಅಂತಂದರೆ ಇವರು ಗುರಿ ಗೊತ್ತು ಗುರಿ ಇಲ್ಲದ ಜಾಗಕ್ಕೆ ಹೋಗಿರೋದು. ಯಾಕೆಂದರೆ ಗೊತ್ತು ಗುರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರಾಹುಲ್ ಗಾಂಧಿಗೆ ದಿಲ್ಲಿಲಿ ಅವರ ಇಲ್ವ ಅಂತ ಗೊತ್ತು ಗುರಿನೇ ಇಲ್ಲ ಅವ್ರಿಗೆ. ಮತ್ತು ನಮ್ಮ ಪಾರ್ಟಿ ಅಧ್ಯಕ್ಷರಿದ್ದಾರೆ, ಮತ್ತು ನಮ್ಮ ಪಾರ್ಟಿಯ ಕಾರ್ಯಕರ್ತರು ಬರ್ತಾರೆ, ನನ್ನನ್ನು ಭೇಟಿಯಾಗಲಿ ಅವ್ರಿಗೆ ಸಂದರ್ಶನ ಕೊಡುವಂಥ ದೊಡ್ಡ ಮನಸ್ಸು ಆ ಯಪ್ಪನ ಹತ್ರ ಇಲ್ಲ. ಇವ್ರನ್ನ ಅಂತರ್ಪಿಚಾತಿ ಮಾಡಿ ಬಿಟ್ಬಿಟ್ಟಿದ್ದಾರೆ. ಯಾರನ್ನ? ಡಿ ಕೆ ಶಿವಕುಮಾರ್ನ. ಮತ್ತಾಕೆ ಇವ್ರ ಹತ್ರ ದುಡಿಸ್ಕೋಬೇಕಾಗಿತ್ತು? ಇಲ್ಲ ಕೊಡಲ್ಲ ಹಂಗಂತ ನೇರವಾಗಿ ಹೇಳಬೇಕು. ಆವಾಗ ಅವ್ರು ಅವ್ರ ದಾರಿ ಬೇರೆ ನೋಡ್ಕೊತಾರೆ. ಈ ಕಡೆ ಅವ್ರಿಗೆ ಸಂದರ್ಶನಕ್ಕೆ ಒಂದು ಸಮಯನೂ ಕೊಡಲ್ಲ ಹಂಗಂದರೆ ಇವರ ಮುಖ್ಯಮಂತ್ರಿಯ ಕನಸು ಏನಾಯಿತು ಹಂಗಾರೆ? ಹಾಂ, ಮುಖ್ಯಮಂತ್ರಿ ಆಗಬೇಕಾ ಬೇಡವೋ? ಯಾಕೆ ಹಿಂಗೆ ಮಾಡಿದ್ರು? ಇಲ್ಲ ಸಿದ್ದರಾಮಯ್ಯನೇ ಮುಂದುವರಿಬೇಕು ಅಂದರೆ ಡೈರೆಕ್ಟಾಗಿ ಮುಂದುವರೀಲಿ ಸಿದ್ದರಾಮಯ್ಯ ಹಂಗಂತ ಹೇಳಬೇಕು. ಎರಡೂ ಹೇಳ್ದೆ ಇವರು ಏನೋ ಒಂಥರ ನಪುಂಸಕ ರೀತಿಯಾಗಿ ಯಾವುದನ್ನು ತಲೆಗೆ ಹಾಕ್ಕೊಳ್ಳದೆ ಕದ್ದು ಓಡಾಡಿದ್ರೆ ನಾವು ಏನಂತ ತಿಳ್ಕೊಬೇಕು? ಕರ್ನಾಟಕದ ಜನತೆ ಇದಕ್ಕೋಸ್ಕರನ ನೂರ ಮೂವತ್ತೈದು ಜನನಿಗ ಗೆಲ್ಲಿಸ್ಕೊಟ್ಟಿದ್ದು. ಮತ್ತು ಇವ್ರಿಗೇನು ಬೆಲೆ ಇಲ್ವ ಜನರಿಗೆ? ಹಾಂ, ನೆಕ್ಸ್ಟು ಮುಂದೆ ಏನಾಗ್ಬೋದು? ನಿಮ್ಮ ಪಕ್ಷ ಸರ್ವನಾಶ ಆಗುತ್ತೆ. ಯಾಕೆ ಹಂಗಂತಂದರೆ ಜನರಿಗೆ ನೀವು ನೋವು ಕೊಡ್ತಾಯಿದ್ದೀರ. ಎಮ್ ಎಲ್ ಎ ಕೊಡೋದಿರಲಿ, ಜನರುಗಳು ಏನು ಅನ್ಕೋಬೇಕು? ಇವ್ರು ಆಗಲೇ ಏಳು ತಿಂಗಳಾಯಿತು ಕೆಲಸ ಮಾಡೋದು ಬಿಟ್ಟು. ಮೊದಲೇ ಎರಡೂವರೆ ವರ್ಷದಿಂದ ಮಾಡಿಲ್ಲ, ಇನ್ನೂ ಇರೋ ಕೆಲಸನೂ ನಿಂತೋಯ್ತು ಏಳು ತಿಂಗಳಿಂದ. ಏಳು ತಿಂಗಳಿಂದ ಏನು ಗೊತ್ತಾ, ಇವತ್ತು ಮುಖ್ಯಮಂತ್ರಿ ಅಂತೆ, ನಾಳೆ ಮುಖ್ಯಮಂತ್ರಿ ಅಂತೆ, ಮತ್ತು ನವಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ, ಯಾವ ಕ್ರಾಂತಿನೂ ಇಲ್ಲ. ಹಾಂ, ಯಾರಿಗೂ ಇಲ್ಲಿ ತಾಕತ್ತೂ ಇಲ್ಲ. ತಾಕತ್ನೀಗ ಪ್ರದರ್ಶನ ಮಾಡಬೇಕಲ್ಲ, ತಾಕತ್ತಾದರೂ ತೋರಿಸ್ಬೇಕಲ್ಲ, ಅದೂ ಇಲ್ಲ. ಎಲ್ಲ ಏನು ಸುಮ್ಮನೆ ಈ ಪತ್ರಕರ್ತರಿಗೆ ಒಳ್ಳೆಯ ಆಹಾರ, ಪತ್ರಕರ್ತರಿಗೆ ಒಳ್ಳೆಯ ರಸ ದೌತು ರಸದೌತಣ. ಯಾಕೆ ಹಂಗಂತಂದರೆ ಇವ್ರಿಗೆ ಒಂದು ಸಣ್ಣ ವಿಷಯ ಸಿಕ್ಕಿದ್ರೆ ವಾರಗಟ್ಟಲೆ ತಗೋತಾರೆ. ಇನ್ನು ಇಷ್ಟು ದೊಡ್ಡ ವಿಷಯನೀಗ ಬಿಟ್ಟಾರ ಇವರು? ಹೇಳಿದ್ನೇ ಹೇಳ್ತಾ ಇರ್ತಾರೆ, ತಿರ್ಗ್ಸಿಕ್ಕೆ ಪಾಡಿಂದೆ ಪಾಡ್ರ ಕಿಸ್ಬಾಯಿನ ಕೊಡಕ ಅಂತ ಅಲ್ವಾ? ಹಿಂಗಾಗಿದೆ ನಮ್ಮ ಸಮಾಜ. ನೀವು ಯಾವಾಗ ಕಾಂಗ್ರೆಸ್ನ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಾದರೂ ಕಿವಿ ಕೇಳಿಸುತ್ತಾ, ಕಣ್ಣು ನೋಡೋದಕ್ಕೆ ಆಗುತ್ತಾ? ಈ ಕಾರ್ಯಕರ್ತರನ್ನ ನೋವಿನಿಗೆ ಯಾವತ್ತು ಆಲಿಸ್ತೀರಾ ಮಿಸ್ಟರ್ ಖರ್ಗೆ ಅವರೇ? ನೀವು ಕರ್ನಾಟಕದವರೇ, ಕರ್ನಾಟಕದ ಜನ ಏನಾಗಬೇಕು? ನಿಮ್ಮ ಮಗನ ವಿಷಯನೂ ಕೂಡ ಹಂಗೆ, ಏನೂ ಇಲ್ಲ, ಅವನು ಹೇಳಿದ್ದೇ ಸರಿ ಅಂತ ಕುಣಿದು ಇದನ್ನು ಮಾಡಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡಿಬಿಟ್ರಿ. ಪಕ್ಷಕ್ಕೆ ಡ್ಯಾಮೇಜು ಅಂದರೆ ಅಂತಿಂಥ ಡ್ಯಾಮೇಜ್ ಅಲ್ಲ, ನೆಕ್ಸ್ಟು ಬರೋ ಎಲೆಕ್ಷನಲ್ಲಿ ತೋರಿಸ್ತಾರೆ ಆರ್ ಎಸ್ ಎಸ್ ಕಾರ್ಯಕರ್ತರು ಏನು ಅಂತ. ಈಗೇನೂ ಇಲ್ಲ, ನಿಮ್ಗೆ ಗೊತ್ತಾಗತ್ತೆ ಮುಂದೆ. ಮತ್ತು ಇನ್ನು ನೆಕ್ಸ್ಟು ಬೆಂಗಳೂರು ಸಿಟಿ ಕಾರ್ಪೊರೇಷನ್ನ ಎಲೆಕ್ಷನ್ ನಡೆಯುವಾಗಲೂ ಅಷ್ಟೇ, ಅಲ್ಲೇ ತೋರಿಸ್ತಾರೆ ನಿಮಗೆ ಬುದ್ಧಿನೀಗ ಕಲಿಸ್ತಾರೆ, ಅರ್ಥ ಆಯ್ತಾ? ಈಗೇನು ಹೇಳಲ್ಲ ಮಿಸ್ಟರ್ ಖರ್ಗೆ ಅವರೇ. ಅಲ್ಲ ಮಿಸ್ಟರ್ ಸಿದ್ದರಾಮಯ್ಯ ಅವರೇ, ನೀವಾರೂ ಇಷ್ಟು ಅನುಭವ ರಾಜಕಾರಣಿ, ನಾನು ಹದಿನೇಳು ಬಜೆಟ್ ಮಾಡಿದ್ದೀನಿ, ಹದಿನಾರು ಮಾಡಿದ್ದೀನಿ, ಹದಿನೈದು ಮಾಡಿದ್ದೀನಿ ಅಂತ ಕತೆ ಹೇಳ್ತಾ ಇದ್ರಲ್ಲ, ಹದಿನಾರು ಮಾಡಿ ಏನು ಕಡ್ದು ಕಟ್ಟಾಕ್ಬಿಟ್ರಪ್ಪ ಸಿದ್ದರಾಮಯ್ಯ ಅವರೇ? ಇಲ್ಲ ಈಗ ನೆಕ್ಸ್ಟ್ ಬಜೆಟ್ನ ಏನು ಮಾಡ್ಬೋದು ನೀವು? ಹಾಂ ಹೇಳಿ. ಎಲ್ಲ ಬರೀ ಬೂಟಾಟಿಕೆ ಮಾಡಿಕೊಂಡು ದಿನ ತುಂಬಿಸ್ತಾ ಇದ್ದೀರಾ. ಮಾತಿನ ಪ್ರಕಾರವಾಗಿ ಇಲ್ಲಿಗೆ ಇದ್ದು ನನ್ನ ಸಹಪಾಠಿಗೆ ಬಿಟ್ಕೊಡೋಣ ಬಾಪ, ನೀನು ನಿನ್ನ ಕೈಯಲ್ಲಿ ಏನಾಗುತ್ತೆ ಮಾಡು ಅಂತ ನೀನು ಪಕ್ಕದಲ್ಲಿ ಕೂರಿಸ್ಕೊಳ್ಳೋದು ಬಿಟ್ಬಿಟ್ಟು ಹಾಂ ಈ ಥರ ಎಲ್ಲ ಚಳ್ಳೆ ಹಣ್ಣು ತಿನ್ನಿಸ್ತೀಯಲ್ಲ ಸಿದ್ದರಾಮಯ್ಯ. ನೆಕ್ಸ್ಟು ಹೋದ ಸತಿ ಗೆಲ್ಲಕ್ಕೆ ತೆಣ್ಕಾಡ್ದೆ, ನೆಕ್ಸ್ಟ್ ಸತಿ ಗೆದ್ಬಿಡ್ತೀಯಾ? ಇಲ್ಲ ನಿಮ್ಮ ಮಗ ಗೆದ್ಬಿಡ್ತಾನಾ? ಹಾಂ ನೋಡೋಣವಾ? ನೋಡೋಣ, ಆವಾಗ ನಿಮಗೆ ಗೊತ್ತಾಗತ್ತೆ ಕಾಂಗ್ರೆಸ್ಗೆ ಎಷ್ಟು ಸೀಟು ನೆಕ್ಸ್ಟು ಅಂತ. ಬರ್ಕೊಂಬಿಡ್ರಿ ಈಗಲೇ, ಮೂರು ಮತ್ತು ಮತ್ತೊಂದು ನಂಗೆ ಆಗಿರುತ್ತೆ ನೆಕ್ಸ್ಟು. ನನಗೇನು ನೀವು ಹಂಡ್ರೆಡ್ ಪರ್ಸೆಂಟು ಫೈಟ್ ಕೊಡ್ತೀರಾ ಅನ್ನಂಗಿರಲ್ಲ, ಫೈಟೇ ಇರಲ್ಲ ಇವ್ರಿಗೆ, ಬಿ ಜೆ ಪಿಯವ್ರಿಗೆ. ಈಸಿಯಾಗಿ ಗೋಲು, ಈಗಲೇ ಎಲೆಕ್ಷನ್ ಇಡು, ಈಸಿಯಾಗಿ ಗೋಲ್ ಆಗಲಿಲ್ಲ ಕೇಳು. ಯಾಕೆ ಹಂಗಂದರೆ ನೀವು ಮಾಡ್ತಾ ಇರೋದು ಹಂಗೆ. ಯಾವ್ದಾದ್ರು ಗ್ಯಾರಂಟಿಗಳು ಕಂಪ್ಲೀಟ್ ಮಾಡಿದ್ರಿ, ಅವ್ಯಾವ್ದಾದ್ರು ಇದನ್ನು ನಡೆದಿದೆಯಾ? ಆ ಜನಗಳಿಗೇನಾದ್ರು ದುಡ್ಡು ತಲುಪಿದೆಯಾ, ಉಂಟಾ ಇಲ್ವಾ? ಯಾವ್ದಾರು ಅದನ್ನು ಸಂದರ್ಶನ ಮಾಡಿ ಅವ್ರಿಗೆಲ್ಲ ನೀವು ಬೇಡಿಕೆಗಳಿಗೆ ಈಡೇರಿಸಿದ್ದೀನಿ ಅಂತೇಳಿ ಯಾವತ್ತಾದರೂ ಹೇಳಿದ್ದೀರಾ ಮಿಸ್ಟರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ? ಹಾಂ, ಹಿಂಗೆ ದಿನ ತುಂಬಿಸ್ಕೊಂಡು ಕಾಲ ಕಳ್ಕೊಂಡು ಐ ಎರಡೂವರೆ ವರ್ಷ ತುಂಬಿಸ್ಬಿಟ್ರಿ. ಹಾಂ, ನಿನ್ನೆಗೆ ಇಪ್ಪತ್ತನೇ ತಾರೀಕೇ ಎರಡೂವರೆ ವರ್ಷ ಆಯಿತು. ಎರಡೂವರೆ ವರ್ಷದಲ್ಲಿ ಏನು ಕಡ್ದು ಕಟ್ಟಾಕಿದ್ದು ಅಂತ ಗೊತ್ತಾಗಲಿಲ್ಲ. ಹ್ಞೂ ಹಿಂಗೆಲ್ಲ ಮಾಡಿದ್ರೆ ಯಾವ ರೀತಿ ಅವರು ಇದಾಗ್ತಾರೆ, ಯಾವ ರೀತಿ ಸಹನೆಯಿಂದ ವರ್ತನೆ ಮಾಡೋಕ್ಕಾಗತ್ತೆ ಕಾಂಗ್ರೆಸ್ ಕಾರ್ಯಕರ್ತರು? ಇದು ನಮಗೇನು ಅಲ್ಲ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಬಾಧೆ.
ಅವ್ರನ್ನ ನೀವು ಸರಿಯಾಗಿ ಇಟ್ಕೋಬೇಕು. ಕಾರ್ಯಕರ್ತರೇ ಇಲ್ಲ ಹಂಗಂದರೆ ನೀವು ನೀವು ಎಮ್ ಎಲ್ ಎಗಳಾಗ್ಬಿಡ್ತೀರೋ? ಹಾಂ, ಅದೇ ಎಷ್ಟು ದುಡ್ಡು ಅಂತೀರ ಈಗ? ಓ, ಈಗ ಎರಡೂವರೆ ಸಾವಿರ ಇತ್ತು, ಈಗ ಐದು ಸಾವಿರ ಮಾಡ್ತೀರಾ ಇಲ್ಲ ನಾಲ್ಕು ಸಾವಿರ ಮಾಡ್ತೀರಾ? ದುಡ್ಡು ಹಂಚು, ಓಟ್ ಇಸ್ಕೋ ಅಲ್ವಾ? ಇಷ್ಟೇ ನಿಮ್ಮ ಕೆಲಸ ಅಲ್ವಾ? ಇನ್ನೇನು ಒಳ್ಳೆ ಕೊಳ್ಳೆ ಹೊಡೆದಂಗೆ ಹೊಡೆದಿದ್ದೀರಾ. ಅದ್ಯಾವುದೋ ಒಂದು ಕಸದ ಲಾರಿನಲ್ಲಿ ಕೂಡ ಆರುನೂರು ಕೋಟಿ ಹೊಡೆಯೋಕ್ಕೆ ಹೊರಟಿದ್ದೀರಾ. ಅದರದ್ದೆಲ್ಲ ಲೆಕ್ಕ ಕೇಳಿದ್ರೆ ನಗು ಬರ್ತದೆ. ಅದರ ಬಗ್ಗೆ ಹೆಚ್ಚಿಗೆ ಮಾತಾಡೋದು ಬೇಡ ಅಂತ ನಾನು ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಹ್ಞೂ ಮತ್ತು ಆಯಪ್ಪ ಯಾವುದೋ ಬೆಂಗಳೂರು ಸಿಟಿ ಅಂಡರ್ಗ್ರೌಂಡ್ ಮಾಡ್ತೀನಿ ಅಂತೇಳಿ ಅದನ್ನು ಬೇರೆ ಒಂದು ಹಾಂ ಒಂದೊಂದು ಕಿಲೋಮೀಟ್ರಿಗೆ ಸಾವಿರ ಸಾವಿರ ಕೋಟಿ ಖರ್ಚು ಮಾಡ್ತೀರ ಹಂಗಂತಂದರೆ ನಿಮ್ಮ ಬುದ್ಧಿವಂತಿಕೆ ಎಷ್ಟರ ಮಟ್ಟಿಗೆ ಇರಬೇಕು. ಅದಕ್ಕೇನು ಬೇರೆ ಬೇರೆ ಟೆಂಡರ್ಗಳು ಕ ಇದನ್ನು ಮಾಡಿ ಕಾಂಪೀಟ್ ಮಾಡಿ ಇದು ಮಾಡೋದಲ್ವ? ಹಿಮ ಇದಕ್ಕೆ ನಡೀರಿ, ಹೋಗಿ ನೋಡ್ಕೊಂಬನ್ನಿ. ಶ್ರೀರಂಗ ಇದು ಶ್ರೀನಗರದಲ್ಲಿ ಮತ್ತು ಇದರಲ್ಲಿ ಮಾಡಿದ್ದಾರೆ, ಜಮ್ಮು ಕಾಶ್ಮೀರದಲ್ಲಿ ಏನು ಮಾಡವ್ರೆ ಹೆಂಗಂತ ನೋಡಿ. ಸೆಂಟ್ರಲ್ ಗೌರ್ಮೆಂಟು ಎಷ್ಟು ಹದಿನಾರು ಹದಿನೇಳು ಎಂಟೆಂಟು ಕಿಲೋಮೀಟ್ರು ಹದಿನಾರು ಕಿಲೋಮೀಟ್ರೆಲ್ಲ ಟನಲ್ಗಳು ಮಾಡಿದ್ದಾರೆ. ಹೆಂಗೆ ಮಾಡಿದ್ದಾರೆ ನೋಡಿ. ಬೆಟ್ಟನೇ ಕೊರೆದಿದ್ದಾರೆ ಅವರು. ಬೆಟ್ಟ ಕೊರೆಯೋಕ್ಕೆ ದುಡ್ಡು ಕಮ್ಮಿ ಅಂತಂದರೆ ನೀವಿಲ್ಲಿ ಸಾವಿರಾರು ಕೋಟಿ ಹೆಂಗೆ ತಗೋತೀರಾ? ಹಾಂ, ಒಂದು ಚೂರು ತಲೆ ಬೇಡವಾ? ಅಧ್ಯಯನ ಮಾಡಬೇಕಲ್ಲ ಮಿಸ್ಟರ್ ಡಿ ಕೆ ಶಿವಕುಮಾರ್. ನಿಮ್ಗೆ ಅಧ್ಯಯನ ಅನ್ನೋದೇ ಗೊತ್ತಿಲ್ವಾ? ಇಲ್ಲ ಕಮಿಷನ್ ಕಮ್ಮಿ ಆಗೋಗುತ್ತೆ ಅಂತನಾ? ಇಲ್ಲ ಇಷ್ಟೆಲ್ಲ ದುಡ್ಡು ತಗೊಂಡು ಏನು ಮಾಡ್ತೀರಾ? ಸಾಯೋವರೆಗೂ ಭೂಮಿ ಇರೋವರೆಗೂ ಇರ್ತೀರಾ? ಇಲ್ವಲ್ಲ, ಯಾರು ಭೂಮಿ ಇರೋವರೆಗೂ ಇರೋಲ್ಲ. ಯಾಕೋಸ್ಕರ ದುಡ್ಡನ್ನು ಅಪಾಪಿಸ್ತಾ ಇದ್ದೀರಾ? ಇಲ್ಲ ನಿಮ್ಮ ನಮ್ಮ ಇವ್ರು ಹೇಳ್ತಾ ಇದ್ರಲ್ಲ, ಕಳ್ಳ ನೋಟಿದೆ, ದಂಧೆ ಇದೆ, ಮತ್ತು ಸ್ವಿಸ್ ಬ್ಯಾಂಕಲ್ಲಿದೆ. ಯಾವುದು ಸ್ವಿಸ್ ಬ್ಯಾಂಕಲ್ಲೂ ಇಲ್ಲ, ರಾಹುಲ್ ಗಾಂಧಿ ಮನೆಯಲ್ಲೇ ಇದೆ. ಅವರು ವಂಶಿಕರಲ್ಲೇ ಸುಮಾರು ಸಾವಿರಾರು ಕೋಟಿಗಳಿದೆ. ಅಮ್ಮ ಮಂಗನ ಹತ್ರ ಎಸ್ ಇದನ್ನು ತಗೊಂಡ್ರೆ ನೂರಾರು ಕೋಟಿಗಳು, ಸಾವಿರಾರು ಕೋಟಿಗಳೈತೆ. ಹಾಂ, ಅದು ಯಾವನವನು ಸಂತೋಷ್ ಲಾಡು, ಬುದ್ಧಿ ಇಲ್ಲದೆ ಇದ್ದವನು ಏನು ಮಾತಾಡ್ತಾನೆ ಗೊತ್ತಲ್ಲ? ಏಯ್, ನಿಮ್ಮ ಕಾಂಗ್ರೆಸ್ನವ್ರ ಹತ್ರ ಇರೋ ದುಡ್ಡು ನಿಮಗೆ ಎತ್ಬಿಟ್ರೆ ನೀವುಗಳು ಮತ್ತೆ ಹೇಳ್ತೀರ ಇ ಡಿ ಏನೋ ಅದೇನೋ ಇ ಡಿ ಸರಿ ಇಲ್ಲ, ಬಿ ಡಿ ಸರಿ ಇಲ್ಲ, ಸಿ ಬಿ I ಸರಿ ಇಲ್ಲ, ಎಲ್ಲ ಕಾಂಗ್ರೆಸ್ನ ಕೈ ಬೊಂಬೆ ಅಂತೀರ. ಇನ್ನು ಅದು ಮಾಡಿದ್ರೆ ನೀವು ಇನ್ನೇನು ಹೇಳ್ಬೋದು? ಈಗೆಲ್ಲ ಬರೀ ಕೇಸ್ ಹಾಕಿದ್ದಕ್ಕೆ ಹಿಂಗೆ ಕುಣಿತೀರಲ್ಲ. ಕೇಸ್ನೀಗ ನೀವು ಇದನ್ನು ಮಾಡಿದ್ರೆ, ಕರೆಕ್ಟಾಗಿ ನಡೆಸಿದ್ರೆ ನೀವೇನು ಇರ್ತಾರ ನಿಮ್ಗೆ ಅಧ್ಯಕ್ಷರು? ಜೈಲ್ಗೆ ಹೋಗ್ತಾರೆ. ನೀನು ಅಷ್ಟೇ, ನಿನಗೂ ಅಷ್ಟೇ ಕೇಸ್ ಹಾಕಿದ್ರೆ ನೀನು ಅಷ್ಟೇ. ಮೊದಲೇ ಒಂದು ಸತಿ ರಾಜೀನಾಮೆ ಕೊಟ್ಟು ಬಂದಿದ್ದೀಯ. ನೀವೊಂಚೂರು ಸುಧಾರಣೆಗೆ ಮಾತಾಡೋ ಲಾಡು. ಯಾವ ಲಾಡು ನೀನು? ಹೋಗಿ ದೇಶ ಸುತ್ಕೊಂಬ, ಪ್ರತಿ ರಾಜ್ಯದಲ್ಲೂ ಏನೇನು ಕೆಲಸ ಮಾಡಿದ್ದಾರೆ ಮೋದಿ ಹಿಂಗಂತ. ನಾನು ಅದು ಸುತ್ಕೊಂಬಂದಿದ್ದೀನಿ ನೋಡು. ನಾನು ಬುಡ್ಡ ಮುದ್ಕ, ನಾನು ಮಾಮೂಲಿ ಮ್ಯಾನ್ ಊರೆಲ್ಲ ಸುತ್ತಿದ್ದೀನಿ. ಎಲ್ಲೆಲ್ಲಿ ಏನೇನು ಕೆಲಸ ಆಗಿದೆ ಅಂತ ನಂಗೆ ಗೊತ್ತಾಗುತ್ತೆ. ನಿನಗೇನು ಗೊತ್ತಾಗಲ್ಲ? ನಿಂಗೇನು ಅನ್ನ ತಿನ್ನಲ್ವ ನೀನು ನನ್ನಂಗೆ? ಹಾಂ, ನಿಮ್ಗೆ ಯಾರು ಬುದ್ಧಿ ಹೇಳ್ದಂಗೆ ಅಂತ ಹೇಳು ನೋಡೋಣ. ಓಕೆ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.